Audio Jungle.
Tigadi ಗ್ರಾಮಸ್ಥರು ತಾವೆಲ್ಲರೂ ತಮ್ಮ ಮತದಾನವನ್ನು ಕಡ್ಡಾಯವಾಗಿ ಚಲಾವಣೆಯನ್ನು ಮಾಡಬೇಕು. ಹಾಗಾಗಿ ಮಾನ್ಯ ಚುನಾವಣಾ ಆಯೋಗದ ಆದೇಶ ಮತ್ತು ನಿರ್ದೇಶನದ ಪ್ರಕಾರ ಪ್ರತಿಯೊಬ್ಬ ಮತದಾರ ಕಡ್ಡಾಯವಾಗಿ ತಮ್ಮ ಮತವನ್ನು ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ಸ್ವಂತ ಸ್ವ ವಿವೇಚನೆಯಿಂದ ಮತವನ್ನು ಚಲಾವಣೆ ಮಾಡಬೇಕು. ಈಗ ಕೆಲವೊಂದು ಬಾರಿ ಒಬ್ಬ ವ್ಯಕ್ತಿಗೆ ಒಂದೇ ಪಕ್ಷಕ್ಕೆ ಓಟು ಮಾಡಿರಿ ಅಂಥೇಳಿ ಕೆಲವೊಂದು ಬಾರಿ ಒತ್ತಡಗಳು ಬರ್ತವೆ. ಇನ್ನು ಕೆಲವೊಂದು ಬಾರಿ ಆಸೆ ಆಮಿಷಗಳಿಗೆ ಒಳಗಾಗಿ ಮತವನ್ನು ಹಾಕ್ತಕ್ಕಂತಹ ಪ್ರಸಂಗಗಳು ಬರ್ತವೆ. ಹಾಗಾಗಿ ಯಾರೂ ಕೂಡ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ಅಮೂಲ್ಯವಾದ ಮತವನ್ನು ತಮಗೆ ಯಾರಿಗೆ ಬೇಕು ಅಂತಕ್ಕಂಥದ್ದನ್ನು ತಾವೇ ನಿರ್ಧಾರ ಮಾಡಿ ತಮ್ಮ ಸ್ವಂತ ಸ್ವ ವಿವೇಚನೆಯಿಂದ ಮತದಾನ ಮಾಡಬೇಕು. ಮತ್ತು ಏಳನೇ ತಾರೀಕು ಅದರಲ್ಲಿ ಕಡ್ಡಾಯವಾಗಿ ತಾವೆಲ್ಲರೂ ಮತದಾನ ಮಾಡಬೇಕು. ನೀವು ಮಾಡುವ ಮತದಾನದಿಂದ ಐತಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗ್ತದೆ. ಹಾಗಾಗಿ ನಮ್ಮ ಹಕ್ಕು ಮತ್ತು ಕರ್ತವ್ಯವನ್ನು ನಾವು ಇಲ್ಲಿ ನಿರ್ವಹಿಸಿದಂಗೆ ಆಗ್ತದೆ. ಹಾಗಾಗಿ ತಾವೆಲ್ಲರೂ ಕೂಡ ಕಡ್ಡಾಯವಾಗಿ ಮೇ ಏಳರಂದು ಮತದಾನ ಮಾಡಬೇಕು. ಇದು ಚುನಾವಣಾ ಆಯೋಗದ ಮನವಿ ಮತ್ತು ತಮ್ಮ ಹಕ್ಕು ಮತ್ತು ನಮ್ಮ ಕರ್ತವ್ಯ. ತಾವು ನಾವೆಲ್ಲರೂ ಕೂಡ ಆ ಮತದಾನ ಅಂತಕ್ಕಂಥ ಹಬ್ಬವನ್ನು ಅತ್ಯಂತ ಯಶಸ್ವಿಯಾಗಿ ನಾವು ನಿರ್ವಹಿಸೋಣ.
ಈಗ ನಿಮ್ಮ ಊರಿಗೆ ಯಾಕೆ ಬಂದಿದ್ದೀವಿ ಅಂತಂದರೆ, ನಿಮ್ಮ ಊರು ಒಂದು ವಿಶೇಷ ಒಂದು ಊರು ಅಂತೇಳಿ ಪರಿಗಣಿಸಿದ್ದೀವಿ. ಹಿಂದಿನ ಚುನಾವಣೆಗಳನ್ನು ಗಮನ ಹರಿಸಿದಾಗ ನಿಮ್ಮ ಊರ ಒಂದು ದೊಡ್ಡ ಊರು, ಮತದಾನ ಜಾಸ್ತಿ ಆಗ್ತದೆ ಮತ್ತು ನಿಮ್ಮ ಊರಿನಲ್ಲಿ ಒಂದು ಕ್ರಿಟಿಕಲ್ ಬೂತ್ ಅಂತ ಮಾಡಿದ್ದೀವಿ, ಒಂದು ವಲ್ನರೇಬಲ್ ಬೂತ್ ಅಂತಂತ ಒಂದು ಆಯ್ಕೆ ಮಾಡಿದ್ದೀವಿ. ಯಾಕಂತಂದರೆ ನಿಮ್ಮ ಊರಲ್ಲಿ ಏನು ರೌಡಿ ಶೀಟ್ ಎಲಿಮೆಂಟ್ಸ್ಗಳು ಪೊಲೀಸ್ ಠಾಣೆಯಲ್ಲಿ ಜಾಸ್ತಿ ಇರಬೇಕು, ಇಲ್ಲಿ ಅಕ್ರಮ ಚಟುವಟಿಕೆ ಇರಬಹುದು, ಅಥವಾ ಸಾಮಾನ್ಯ ಮತದಾರರ ಮೇಲೆ, ಬಡತನದಲ್ಲಿರುವಂಥ ಮತದಾರರ ಮೇಲೆ ಅಥವಾ ದೀನ.